ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ Ellina unde ಹೆಂಗೆ ಮಾಡೋದು ಅಂತೇಳಿ. ಭಾಳ ಅಂದರೆ ಭಾಳ ಸರಳವಾಗೈತಿದು, ಯಾರು ಬೇಕಾದರೂ ಮಾಡ್ಬೋದು. ಬರೀ ಎರಡೇ ಸಾಮಾನು ಹಾಕಿ ಮಾಡ್ತಿರೋದು ಇದಕ್ಕೆ. ನೀವು ಇದಕ್ಕೆ ಪಾಕ ತೆಗಿಬೇಕು ಅನ್ನೋಂಗಿಲ್ಲ, ಏನೂ ಇಲ್ಲ. ನೀವು ಚೆನ್ನಾಗಿ ಹುರಿದು ಬೆಲ್ಲ ಹಾಕಿ ನೀವೊಂದು ಮಿಕ್ಸಿನಲ್ಲಿ ರುಬ್ಕೆ ಪುಡಿ ಮಾಡ್ಕೊಂಬಿಟ್ರಿ ಅಂತಂದರೆ ಎಳ್ಳಿನ ಉಂಡೆಗಳು ರೆಡಿ ಆದವು ಅಂತಲೇ ಅರ್ಥ. ತುಂಬ ಚೆನ್ನಾಗಿರ್ತವೆ, ಬಾಯಿಗೆ ಇಟ್ಕೊಂಡ್ರೆ ಕರಗ್ತವೆ, ಅಷ್ಟು ಚೆನ್ನಾಗಿರ್ತವೆ. ನೀವೇನು ಹಗ್ಗ ಈಗ ಅಷ್ಟೊತ್ತಿಗೆ ಮಾಡಿಬಿಡ್ತೀರ. ಇದನ್ನು ಮಾಡೋದು ಕೂಡ ತುಂಬ ಸರಳವಾಗೈತೆ. ನಾನು ಇಲ್ಲೊಂದು ಬಾಣಲೆ ಇಟ್ಕೊಂಡು ಇಲ್ಲಿ 2 ಬಟ್ಲಷ್ಟು ಎಳ್ಳು ತಗೊಂಡಿದ್ದೀನಿ. ಬಿಳಿ ಎಳ್ಳು, ಕರಿ ಎಳ್ಳು ಯಾವಾದ್ರು ತಗೊಳ್ರಿ, ನಿಮ್ಮ ಮನೆಗೆ ಯಾವ ಇರ್ತಾವೆ ಅವನ್ನ. ಇವನ್ನ ಚೆನ್ನಾಗಿ ಹುರ್ಕೋಬೇಕು. 2 ಬಟ್ಲು ಎಳ್ಳು ತಗೋತಾ ಇದ್ದೀನಿ, ನೋಡ್ಕೊಳ್ರಿ ಅಳತೆನ. ನೀವು ಜಾಸ್ತಿ ಮಾಡೋದಾದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು.
ನೋಡಿರಿ, ಈ ಮಟ್ಟಕ್ಕೆ ಹುರ್ಕೊಂಡ್ರೆ ಸಾಕು. ನೋಡಿರಿ, ಬೆಳ್ಳಗಿದ್ದವು ಈಗ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದವೆಲ್ಲವನ್ನು ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಸೀಬಾರ್ದು ಅಷ್ಟೇ, ಸೀದ್ರೆ ಅದು ಒಂಥರ ಇದಾಗುತ್ತೆ. ಅದು ಹಸಿ ಹಸಿನೂ ಇರಬಾರ್ದು, ಜಾಸ್ತಿ ಸೀಲೂಬಾರ್ದು. ಈ ಒಂದು ಮಟ್ಟಕ್ಕಿದ್ರೆ ಸಾಕು. ಇವಾಗ ನಾನು ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಕೂಡ ಹಿಂಗೆ ಬಿಡಬಾರ್ದು, ನೀವು ಒಂದು 2 ನಿಮಿಷ ಹಿಂಗೆ ಉರಿತಾ ಇರಬೇಕು. ಯಾಕಂದರೆ ಬಾಣಲಿ ಕಾದಿರುತ್ತಲ್ಲ, ಅವೇನಾಗುತ್ತೆ ಮತ್ತು ಕೆಳಗಳು ಮತ್ತೆ ಸೀತವೆ. ಹಂಗಾಗಿ ಒಂದು ನಿಮಿಷ ಹಿಂಗೆ ಕೈ ಆಡಿಸ್ಕೊಂತ ಇರ್ರಿ ಇಲ್ಲೇ.
ಇದನ್ನ ತಣ್ಣಗಾಗಲಿಕ್ಕೆ ಅಂತೇಳಿ ಒಂದು ತಟ್ಟೆಗೆ ಹಾಕಿ ಹಂಗೆ ಒತ್ತಟ್ಟಿಗೆ ಇಡ್ತಾ ಇದ್ದೀನಿ. ನೀವು ಇದನ್ನು ಸಣ್ಣ ಉರಿಗಿಂತ ಚೂರು ಜಾಸ್ತಿ ಉರಿ ಇಟ್ಕೊಂಡು ಉರಿಬೇಕು, ಕೈ ಬಿಡಬಾರ್ದು, ಅಷ್ಟು ಆ ಥರ ಉರಿಬೇಕು. ಇವಾಗ ಇಲ್ಲಿ ಬೆಲ್ಲದ ಅಳತೆ ತೋರಿಸ್ತಾ ಇದ್ದೀನಿ. 2 ಕಪ್ಪು ಎಳ್ಳಿಗೆ ನಾನಿಲ್ಲಿ 1.5 ಕಪ್ ಬೆಲ್ಲ ತಗೋತಾ ಇದ್ದೀನಿ. ಸ್ವಲ್ಪ ಸಿಹಿ ಕಡಿಮೆ ತಿಂತೀರ ಅಂತಂದರೆ ನೀವು 1.25 ಕಪ್ ತೊಗೊಳ್ಳಿ. ಸ್ವಲ್ಪ ಸಿಹಿ ಜಾಸ್ತಿ ಇರಬೇಕಂತಂದರೆ 1.5 ಕಪ್ ತೊಗೊಳ್ರಿ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಬೆಲ್ಲನ ಒಂದು ಚಾಕು ತಗೊಂಡು ಎರ್ಕೋಬೇಕು. ಬೆಲ್ಲನ ಹಂಗೆ ಕುಟ್ಟಿದು ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ನಿಮ್ಗೆ ಅಳತೆ ಸರಿಯಾಗಿ ಗೊತ್ತಾಗಲ್ಲ. ಹಿಂಗೊಂದು ಚಾಕು ತಗೊಂಡು ಈ ಥರ ನೀಟಾಗಿ ಎರ್ಕೊಂಡು ಬಂದುಬಿಟ್ಟು 1.5 ಬಟ್ಲು ತೊಗೊಳ್ರಿ. ನಿಮಗೆ ಸಿಹಿ ಜಾಸ್ತಿ ಬೇಡ ಅಂತಂದರೆ 1.25 ಬಟ್ಲು ತೊಗೊಳ್ಳಿ, ಅಲ್ಲಿಗೆ ಸರಿ ಹೋಗುತ್ತೆ. ನೀವು ಸಿಹಿ ಜಾಸ್ತಿ ತಿನ್ನಲ್ಲಪ್ಪ ಅಂದರೆ ನೋಡಿರಿ, ನಿಮ್ಗೆ ಅಳತೆ ಗೊತ್ತಾಗಲಿ ಅಂತೇಳಿ ಇಲ್ಲಿ 1.5 ಬಟ್ಲು ತೋರಿಸ್ತಾ ಇದ್ದೀನಿ, ಯಾಕಂದರೆ ನಿಮ್ಮ ತಲೆಯಲ್ಲಿ ಅದು ಅಚ್ಚಾಗುತ್ತೆ ಅಂತ. 1.5 ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ರಿ, ಒಂದು ದೊಡ್ಡದೇ ತೊಗೊಳ್ರಿ. ನಾನಿಲ್ಲಿ 2 ಡಬ್ಬಿ ಮಾಡ್ಕೋಬೇಕಾಗಿತ್ತು, ನಾನು ಒಂದೇ ಡಬ್ಬಿಗೆ ಮಾಡ್ಕೊತಾ ಇದ್ದೀನಿ. ನಾನು ರೂಢಿ ಇರೋದ್ರಿಂದ ಮೇಲೆ ಕೆಳಗೆ ಮಾಡ್ಕೊಂಡು ಹೆಂಗೆ ಸರ್ಕಸ್ ಮಾಡೇ ಹಾಕ್ತೀನಂತ. ನೀವು ಹೊಸಬ್ರಾಗಿದ್ದರೆ 2 ಡಬ್ಬಿ ಮಾಡ್ಕೊಳ್ರಿ. ಎಳ್ಳು 2 ಸತಿ ಎಳ್ಳನ್ನು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಎಳ್ಳು ಹಾಕ್ಕೊಂಡು ನಾನು ಹೇಳಿದ್ದೆ, ನಾನು ಯಾವ ಥರ ಹೇಳ್ತೀನೋ ಆ ಥರ ಇದನ್ನು ಪುಡಿ ಮಾಡ್ಕೊಳ್ರಿ ನೀವು, ಆಯಿತಾ? ನಾನಿಲ್ಲಿ ಒಂದೇ ಸತಿ ಮಾಡ್ಕೊತಾ ಇದ್ದೀನಿ.
ಇವಾಗಲೇ ನೋಡಿರಿ, ಇವಾಗ ಏನು ಮಾಡ್ಬೇಕಪ್ಪ ಅಂತಂದರೆ ನೀವು ಇದನ್ನ ಒಂದೇ ಸತಿ ಹಿಂಗೆ ಗರ್ರ ಅನ್ಸಂಗಿಲ್ಲ, off and on, off and on ಮಾಡ್ಕೋಬೇಕು. ಈ ಕಡೆ ಎಡಗಡಿಗೆ ಇರುತ್ತಲ್ಲ ಈ ಬಟನ್ನು, ಪಲ್ಸ್ ಮೋಡ್ ಅಂತ ಇರುತ್ತಲ್ಲ, ಇದ್ರಾಗ ಮಾಡ್ಕೋಬೇಕು. ನಾನು ಹೆಂಗೆ ಮಾಡ್ತೇನೆ ಹಿಂಗೆ ಮಾಡ್ಕೋಬೇಕು ನೀವು. ನೋಡಿರಿ, ಸ್ವಿಚ್ಚ ಒಂದೆರಡು ಸತಿ ಹಿಂಗೆ ಅಂದ್ಕೋಬೇಕು, ಹಿಂಗೆ ಮೇಲೆ ಕೆಳಗೆ ಮಾಡ್ಕೋಬೇಕು.
ಒಂದ್ಸಲ ಹಿಂಗೆ ಮೇಲೆ ಕೆಳಗೆ ಮಾಡ್ಕೊಳ್ರಿ, ಒಂದೆರಡು ಸತಿ ಅಂದಮೇಲೆ ಈ ಒಂದು ಇದಕ್ಕೆ ಬಂದರೆ ಸಾಕು. ನಿಮ್ಗೆ ತೋರಿಸ್ತೀನಿ ತಡ್ರಿ, ಕಾಣಿಸ್ತಾ ಇದೆಯಲ್ಲ ನಿಮಗೆ? ಇಷ್ಟು ಬಂದರೆ ಸಾಕು. ಇವಾಗ ಇದಕ್ಕೆ ಬೆಲ್ಲ ಹಾಕೋಬೇಕು. ಸ್ವಲ್ಪ ಜಾಸ್ತಿ ಆಯ್ತೇನಪ್ಪ ಜಾರಿಗೆ ಇದಕ್ಕೆ, ನಡೆಯುತ್ತೆ. ಇದನ್ನು ಒಂದು ಸ್ವಲ್ಪ ಹಿಂಗೆ ಮೇಲೆ ಕೆಳಗೆ ಮಾಡ್ಕೊಳ್ರಿ. ಇವಾಗಲೂ ಅಷ್ಟೇ ಆಫ್ ಆ್ಯಂಡ್ ಆನು. ಸ್ವಲ್ಪ ಇದು ಜಾಸ್ತಿ ಆಯಿತು, ಒಂದು ಎರಡು ಇಬ್ಬೆ ಮಾಡ್ಕೋಬೇಕಿತ್ತು, ಒಂದೇ ಇಬ್ಬೆ ಮಾಡ್ಕೊಂಡೆ. ಮೇಲೆ ಕೆಳಗೆ ಇನ್ನೊಂದ್ಸಲ ಮಾಡ್ಕೊಳ್ರಿ ಹಿಂಗೆ. ಈ ಥರ ನಾನು ಇದನ್ನೇ ಜುಮ್ ಮಾಡ್ತಾಯಿದ್ದೀನಿ. ಈ ಒಂದು ಮಟ್ಟಕ್ಕೆ ಬಂದರೆ ಆಯ್ತು. ಇದು ನಿಮ್ಗೆ ಕಾಣಿಸ್ತೈತಲ್ಲ, ಈ ಒಂದು ಇದಕ್ಕೆ ಬಂದರೆ ಆಯಿತು. ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ಇದನ್ನು ಒಂದು ಬಾಣಲಿಗೆ ಹಾಕೋತೀನಿ. ಇದಕ್ಕೆ ಹಾಕೊಳ್ರಿ. ಇನ್ನು ಸ್ವಲ್ಪ ಬೆಲ್ಲ ಉಳಿದಿತ್ತಲ್ವ, ಇದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಇನ್ನೊಂದು ರೌಂಡ್ ಹಾಕ್ಕೊಂಡು ಇದಕ್ಕೆ ಹಾಕ್ಕೊಬಿಡ್ತೀನಿ, ಸರಿ ಆಗುತ್ತೆ. ಕೆಳಗಡೆ ಇರೋದೊಂಚೂರು ಇದಕ್ಕೆ ಹಾಕ್ಕೊಂಡು ಇನ್ನೊಂದು ರೌಂಡು ಪುಡಿ ಮಾಡ್ಕೊತೀನಿ. ನೋಡಿರಿ, ಹಿಂಗಂದರೆ ಉಂಡೆ ಕಟ್ಟ ಇದಕ್ಕೆ ಬರಬೇಕು ಹಿಂಗೆ ಈ ಥರ. ನೋಡಿರಿ, ಇದು ಯಾವ ಮಟ್ಟಕ್ಕೆ ಇರಬೇಕಪ್ಪ ಅಂದರೆ ಸುಮ್ಮನೆ ತೋರಿಸ್ತೀನಿ. ಇಲ್ಲಿ ಕೈಯಲ್ಲಿ ಪುಡಿ ತೊಗೊಂಡಿದ್ದೀನಿ ನೋಡಿರಿ. ಈ ಪುಡಿನ ಹಿಂಗೆ ಮಾಡಿದರೆ ನೋಡ್ತಿದ್ದೀರಲ್ಲ, ಈ ಥರ ಉಂಡೆ ಕಟ್ಟೋಕ್ಕೆ ಬರಬೇಕು. ಆವಾಗ ನಿಮಗೆ ಇದನ್ನ ಉಂಡೆ ಕಟ್ಟೋದಕ್ಕೆ ಸುಲಭವಾಗಿ ಬಂದೈತೆ ಅಂತೇಳಿ ಈ ಒಂದು ಇದಕ್ಕೆ ಬರೋದು. ಸ್ವಲ್ಪ ಹಿಂಗೆ ಕಟ್ ನೋಡ್ರಿ, ಹಿಂಗೆ ಹಿಂಗೆ ಉಂಡೆ ಕಟ್ಟೋಕ್ಕೆ ಬರ್ಬೇಕು ಈ ಥರ. ಇದನ್ನೆಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ಇದನ್ನು ಮಾಡ್ಕೊಳ್ರಿ. ಯಾಕಂದರೆ ಇದೆಲ್ಲ ಬೆಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತೆ, ಮೇಲೆ ಕೆಳಗಡೆ ಆಗಿರುತ್ತೆ. ಈ ಥರ ಎಲ್ಲ ನೀಟಾಗಿ ಹಿಂಗೆ ಉಂಡುಂಡೆ ಇರೋದೆಲ್ಲ ಪುಡಿ ಮಾಡ್ಕೊಳ್ರಿ ಹಿಂಗೆ ಎಲ್ಲ ಕಡೆಗೂ ನೀಟ್ ಚೆನ್ನಾಗಿ ಹೊಂದ್ಕೊಳ್ಳೋ ಥರ.
ಇವನ್ನ ಒಂದು 2-3 ಥರ ಮಾಡ್ತಾರೆ. ಈ ಥರ ಪುಡಿ ಮಾಡ್ದಂಗೆ ಹಂಗೆ ಇಡೀ ಎಳ್ಳಲ್ಲೂ ಕೂಡ ಮಾಡ್ಬೋದು. ಇದು ನಿಮಗೊಂದು ಈಸಿಯಾಗಿರೋ ಮೆಥಡ್ ಇದು, ಯಾರು ಬೇಕಾದ್ರೆ ಮಾಡ್ಬೋದು. ಚೆನ್ನಾಗಿರ್ತಿದೆ ಒಂಥರ. ಆ ಬೆಲ್ಲ ಎಲ್ಲ ಒಳಗಡೆ ಇಟ್ಕೊಂಡಿರುತ್ತಲ್ಲ ಪುಡಿ ಜೊತೆಗೆ, ಭಾಳ ಚೆನ್ನಾಗಿರುತ್ತೆ. ಹಿಂಗೆಲ್ಲದು ಒಂದು ಕೂಡೋ ಥರ ಹಿಂಗೆ ಮಾಡ್ಕೊಳ್ರಿ. ಹಿಂಗೆ ಇಲ್ಲ ತಿಳ್ಕೊಂಬಿಡ್ರಿ, ಹಿಂಗೆ ಕಟ್ಟಿದ್ರೆ ಹಿಂಗೆ ಉಂಡೆ ಆಗ್ಬೇಕಿದು. ದೊರ್ಗ ಬರ್ಗ ರುಬ್ಕೊಂಡಿರ್ಬೇಕು. ನಿಮಗೆ ಕಾಣಿಸ್ತಾ ಇತ್ತಲ್ಲ ಈ ಥರ. ಆಯಿತು, ಇವಾಗ ಏನು ಮಾಡ್ಬೇಕಪ್ಪ ಅಂದರೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಇದನ್ನು ಪುಡಿ ತೊಗೊಂಡು ಬಿಗ್ಗಿಯಾಗಿ ಒತ್ತಬೇಕು. ಹಿಂಗೆ ಬಿಗ್ಗಿಯಾಗಿ ಒತ್ತಬೇಕು, ಬಿಗಿಯ ಮೇಲೆ ಒತ್ತಬೇಕು ಇದನ್ನ. ಇದರಲ್ಲೇ ಎಣ್ಣೆ ಅಂಶ ಇರುತ್ತೆ, ಹಂಗಾಗಿ ಮತ್ತೆ ನೀವು ತುಪ್ಪ ಪಪ್ಪ ಏನು ಹಚ್ಕೊಳೋದು ಬೇಡ. ಹಿಂಗೆ ಬಿಗಿಯ ಮೇಲೆ ಒತ್ಕೊಬರ್ಬೇಕು ಈ ಥರ. ಆವಾಗ ಉಂಡೆ ಆಗುತ್ತೆ ಹಿಂಗೆ. ಈ ಥರ ಇಲ್ಲಿ ಈ ಬೆರಳುಗಳ ಇಲ್ಲಿ ಹಾಕೊಂಡು ಒತ್ತೋದ್ರಿಂದ ಇದು ಪುಡಿ ಬಿಗಿ ಬರುತ್ತೆ, ಬಿಗಿಯಾಗಿ ಕೂತ್ಕೊಳ್ಳುತ್ತೆ. ಇಷ್ಟಾದಮೇಲೆ ಇಲ್ಲಿ ಹಿಂಗೆ ಮಾಡ್ಕೊಳ್ಳೋದ್ರಿಂದ ಉಂಡೆ ದುಂಡಗೆ ಬರ್ತದೆ ಈ ಥರ. ಕಾಣಿಸ್ತಾ ಇದೆಯಲ್ಲ ನಿಮಗೆ? ಹಿಂಗೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಹಿಂಗೆ ಮಾಡಿಕೊಂಡು ಇಟ್ಕೊಬರ್ರಿ. ಸ್ವಲ್ಪ ಜಾಸ್ತಿನೇ ತಗೊಳ್ರಿ, ಅದು ಹಿಂಗೆ ಒತ್ತಬೇಕಾದ್ರೆ ಕೆಳಗೆ ಸ್ವಲ್ಪ ಪುಡಿ ಮಿಕ್ಕುತ್ತಲ್ವ, ಅಲ್ಲ ಉದುರುತ್ತಲ್ಲ, ಅಲ್ಲಿಗೆ ಆ ಸೈಜಿಗೆ ಬರ್ತವೆ. ಹಿಂಗೆ ನಿಮಗೆ ಕಾಣಿಸ್ತಾ ಇತ್ತಲ್ಲ ಈ ಥರ. ಇಲ್ಲಿ ಈ ಪೋರ್ಷನಲ್ಲಿ ಇಲ್ಲಿ ಒತ್ತೋದ್ರಿಂದ ಚೆನ್ನಾಗಿ ಕುತ್ಕೋತಾವೆ ಉಂಡೆಗಳು. ಈ ಥರ ಆದಮೇಲೆ ಇಲ್ಲಿ ಒಂದು ಸುಮ್ಮನೆ ಹಿಂಗೆ ಅಂಗೈಯಲ್ಲಿ ಈ ಥರ ಹಿಂಗೆ ಅಂದು ಒಂಚೂರು ದುಂಡಗೆ ಮಾಡ್ಕೊಳ್ರಿ. ಹಿಂಗೆ ಕಾಣಿಸ್ತೈತಲ್ಲ ಈ ಥರ.
ಇದರಲ್ಲಿ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋ ಅಂಶಗಳೇನು ಅಂತಂದರೆ, ನೀವು ಎಳ್ಳನ್ನು ಕೈ ಬಿಡ್ದಂಗೆ ಸಣ್ಣೂರಿಗಿಂತ ಜಾಸ್ತಿ ಹುರಿಟ್ಕೊಂಡು ಚೆನ್ನಾಗಿ ಹದವಾಗಿ ಹುರ್ಕೋಬೇಕು. ಆವಾಗ ಈ ಉಂಡೆಗಳು ಚೆನ್ನಾಗಿ ಬರುತ್ತೆ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.